ಮಲ್ಲಿ, ಏನೋ ಪಂಚಾಯತಿ ಅದು ಇದು ಅಂತ ಹೋದ್ರು ನೇತ್ರ, ಆಮೇಲೆ ಸಾಹುಕಾರರು ಎಲ್ಲ ಇನ್ನೂ ಬರಲಿಲ್ಲ. ಏನಾಯ್ತೋ ಏನೋ, ಯಾರೋ ಬೆಂಕಿ ಇಟ್ಟಿರೋರು ಸಿಗಾಕೊಂಡವ್ರಂತೆ ಲಸ್ಮಕ್ಕೈನ್ ಜೋಳಕ್ಕೆ. ಹಾ, ಬರ್ಲಿಲ್ವಲ್ಲ ಇವರು, ಏನ್ ತೀರ್ಮಾನ ಆಯ್ತೋ ಏನೋ, ಹೋಗಿ ಬರ್ಬೇಕಾಗಿತ್ತು. ಅಯ್ಯೋ ಬೇಡ ಸುಮ್ಮನಿರು, ನಮ್ಮ ಮಾವ ಆಮೇಲೆ ನಮ್ಮ ಮನೆಯವರು ನೇತ್ರ ಎಲ್ಲ ಅಲ್ಲೇ ಇದ್ದಾರೆ, ಸುಮ್ಮನೆ ನಾವು ಹೋಗಿ ಯಾಕೆ ಅಲ್ಲಿ, ಈ ಸುಮ್ಮನೆ ಬಿಡು, ಬರ್ತಾರಲ್ಲ ಇವಾಗ, ಕೇಳೋಣ ನೋಡೋಣ. ಆತೆ ಯಾಕೆ ಹೊರಗೆ ಬಂದ್ರಿ, ಎಲ್ಲಿಗೆ ಹೋಗ್ಬೇಕು? ನಾನು ಒಂದ ಮಾಡಕ್ ಹೋಗ್ಬೇಕು. ಹೌದಾ ಗುಲಾಬಿ, ಕರ್ಕೊಂಡು ಹೋಗ್ತೀಯಾ ಅವ್ರನ್ನ? ಬೇಡ ಬಿಡು, ನಾನು ಒಬ್ಳೆ ಹೋಗಿ ಬರ್ತೀನಿ. ಹಾ ಅಮ್ಮೋರೇ, ನೀವು ಒಬ್ಬರೇ ಹೋಗೋದು ಚೆನ್ನಾಗಿರಲ್ಲ. ಹಾಂ ಬರ್ರಿ, ನಾನು ಬರ್ತೀನಿ, ಹೋಗೋಣ. ಪರವಾಗಿಲ್ಲ, ನಾನೊಬ್ಳೆ ಹೋಗಿ ಬರ್ತೀನಿ. ಹಾಂ, ನೀನೇನು ಬೇಡ, ಇಲ್ಲೇ ಇರು. ಸರಿ ಆಯ್ತು ಅಮ್ಮೋರೆ, ಹೋಗಿ ಹುಷಾರಾಗಿ ಬನ್ನಿ ಬೇಗ. ಅತ್ತೆದು ಅತ್ತೆ ಯಾವಾಗ ಹುಷಾರಾಗ್ತಾರೋ ಏನೋ, ಯಾವಾಗ ಹಳೆದೆಲ್ಲ ನೆನಪಾಗುತ್ತೋ ಏನೋ ದೇವ್ರೇ. ಆದಷ್ಟು ಬೇಗ ಇವರು ಮೊದ್ಲಿನಂಗೆ ಆದ್ರೆ ಸಾಕಪ್ಪ, ಇವ್ರು ಹಿಂಗಿರೋದ ನೋಡಕ್ಕಾಗಲ್ಲ. ಹ್ಮ್, ಎಷ್ಟು ಜೋರ್ ಮಾಡೋರು ಅವಾಗ, ಎಷ್ಟು ಜೋರ್ ಜೋರಾಗಿ ಮಾತಾಡೋರು. ಈಗ ನೋಡಿರಿ ಏನು ತಿಳಿಯಲ್ವೇನೋ ಅನ್ನೋ ಥರ ಪದ್ದು ಥರ ಮಾತಾಡ್ತಾರೆ. ಹ್ಮ್ ರೀ ಬಂದ್ರ ಏನಾಯ್ತು? ಯಾರಂತೆ ಬೆಂಕಿ ಇಕ್ಕ ಕೇಳಿದ್ದು? ಹಾ, ಯಾರ ಕಳ್ಳರು, ಯಾವೂರರು? ಹಾ ಹೇಳ್ರಿ ಜಲ್ದಿ.
ಬೆಂಕಿ ಇಡ ಕೇಳಿದ್ದು ಬೇರೆ ಯಾರು ಅಲ್ಲ, ಹಾಂ ನಿಮ್ಮ ಮಾವನೇ. ಹಾಂ,
ನಮ್ಮ ಮಾವನ ಅಂದ್ರೆ ಯಾವ ಮಾವ?
ಮಾವ ಅಂದ್ರೆ ಗೊತ್ತಾಗ್ಲಿಲ್ವಾ? ನಿಮ್ಮ ಮಾವ ಅಂದ್ರೆ ನಮ್ಮಪ್ಪ. ಹಾಂ, ನಮ್ಮಪ್ಪನೇ ಆ ಕಳ್ಳರಿಗೆ ಬೆಂಕಿ ಇಡ ಕೇಳಿ ದುಡ್ಡು ಕೊಟ್ಟು ಬೆಂಕಿ ಇಡ್ರಿ ಅಂತನ ಹೇಳಿದಾರಂತೆ. ಹಾಂ, ಸಂತೆಗೆ ಮಾತಾಡ್ತಾ ಇದ್ದಿದ್ದ ಲಸ್ಮಕೈ ಕೇಳಿಸ್ಕೊಂಡು ಲಸ್ಮಕಯ್ಯ ಭಾಗ್ಯಕಯ್ಯ ಬಾನು ಅಕ್ಕನು ಹಿಡ್ದಿದ್ರು. ಹಾಂ, ನಮ್ಮನ್ನು ಕರ್ಕೊಂಡೋಗಿ ನಾವು ಅವ್ರನ್ನ ಹೊಡೆದು ಬಡ್ದು ಹಿಡ್ಕೊಂಡು ಕರ್ಕೊಂಬಂದಿಲ್ಲಿ ನ್ಯಾಯ ಪಂಚಾಯತಿ ಮಾಡಿದ್ವಿ. ಹಾಂ, ನ್ಯಾಯ ಪಂಚಾಯತಿಲಿ ಅವರೇ ಹೇಳಿದ್ದಾರೆ, ಸಾವ್ಕಾರ ಸಿದ್ದಪ್ಪರನೇ ನಮಗೆ ದುಡ್ಡು ಕೊಟ್ಟು ಬೆಂಕಿ ಇಡಕ್ಕೆ ಕೇಳಿದ್ದು ಅಂತನ. ಹಾಂ, ಇದಕ್ಕಿನ್ನ ಬೇಕಾ ಅವಮಾನ? ಛೇ, ಇವಪ್ಪೈಗೆ ಯಾಕೆ ಬೇಕಾಗಿತ್ತು ಇಂಥದ್ದೆಲ್ಲನ? ಹಾಂ, ಅಲ್ಲ, ಬೆಳೆದಿರೋ ಬೆಳೆನ ಯಾರಾದ್ರೂ ಬೆಂಕಿ ಇಡ್ ಸುಡ್ತಾರಾ? ಹಾಂ, ಅಷ್ಟೊಂದು ದ್ವೇಷನ ಅಲ್ಲ ಲಸ್ಮಕ್ಕೈನ ಮೇಲೆ ನಮ್ಮಪ್ಪೈಗೆ. ನನಗೆ ಒಂಥರ ಅಸಹ್ಯ ಆಗುತ್ತೆ ಈ ವಿಷಯ ಕೇಳಿದಕ್ಕೆ, ನಮ್ಮಪ್ಪ ಇಂಥ ಕೆಲಸ ಮಾಡಿತ್ತಲ್ಲ ಅಂತಾನ. ಹ್ಞೂ, ಅದಕ್ಕೆ ಇನ್ನೂ ಏನೋ ತೀರ್ಮಾನ ಮಾಡ್ತಾ ಇದ್ರು, ನಾನು ಅದೇ ಬಂದ್ಬಿಟ್ಟೆ.
ಹೌದಾ, ಮಾವನೇ ದುಡ್ಡು ಕೊಟ್ಟು ಬೆಂಕಿ ಇಡಕ್ ಕೇಳಿದ್ರಂತ? ಅಯ್ಯೋ ದೇವ್ರೆ, ಅಲ್ಲ ಅವ್ರಿಗೆ ಯಾಕಂತಹ ಬುದ್ಧಿ? ಹಾ ಅಯ್ಯೋ ದೇವ್ರೆ, ಚಿಕ್ಕ ಸಾವುಕಾರ್ರೆ, ಇದು ತುಂಬಾ ಅನ್ಯಾಯ. ಸಾವುಕಾರರು ಇಂಥ ಕೆಲಸ ಮಾಡ್ತಾರೆ ಅಂತಂದ್ರೆ ನನ್ನ ಕೈಲಂತೂ ನಂಬಕ್ಕಾಗಲ್ಲ. ಅಯ್ಯೋ ಛೇ, ಯಾಕೆ ಆ ಥರ ಯೋಚನೆ ಮಾಡಿದ್ರು? ಯಾಕೆಲ್ಲ ಅವ್ರನ್ನ ಕಂಡ್ರೆ ಯಾಕೆ ಅಷ್ಟೊಂದು ಸಿಟ್ಟು ಸಾವುಕಾರರಿಗೆ? ಹಾಂ, ಪಾಪ ಎಷ್ಟು ಕಷ್ಟಪಟ್ಟು ಬೆಳೆ ಬೆಳೆದು ಇನ್ನೇನು ಕ ಮನೆಗೆ ತಗೊಂಡೋಗಿ ಮಾರ್ಕೆ ಬರ್ಬೇಕಾಯ್ತು, ಸಂತೆಗೆ ತಗೊಂಡೋಗಿ ಅಂತ ಅನ್ನೋ ಅಷ್ಟರಲ್ಲಿ ಬೆಂಕಿ ಇಟ್ರೆ ಹಾಂ ಎಷ್ಟು ಹೊಟ್ಟೆ ಉರಿಯಲ್ಲ ಹೇಳು. ನಾನೇ ಎಷ್ಟೋ ದಿನ ಬೈಕೊಂಡಿದ್ದೀನಿ, ಯಾ ನನ್ನ ಮಗ ಬೆಂಕಿ ಇಟ್ನಪ್ಪ ಅವ್ರ ಮನೆ ಹಾಳಾಗೋಗ ಅಂತನ. ಅಯ್ಯೋ ಹೌದು ರೀ, ತುಂಬಾ ಬೇಜಾರಾಗ್ತೈತಿ. ಛೇ, ಮಾವನ್ ಯಾಕೆ ಇಂಥ ಕೆಟ್ಟ ಬುದ್ಧಿ? ಹಾ, ನನ್ಗಂತೂ ಬೇಜಾರಾಗ್ತೈತಪ್ಪ ಮಾವನ್ ಮೇಲೆ. ಇಷ್ಟು ದಿನ ಎಷ್ಟು ಗೌರವ ಇತ್ತು ಅವ್ರ ಮೇಲೆ. ಛೇ.
ನಾನೇ ಹೋಗಿದ್ದೆ ಮಲ್ಲಿ ಆ ಕಳ್ಳರನ್ನ ಹಿಡ್ಕೊಂಬರಕ್ಕೆ, ನನ್ನೇ ಕರ್ಕೊಂಡು ಹೋಗಿತ್ತು ಲಸ್ಮಕಯ್ಯ. ಆ ಕಳ್ಳ ಹೇಳ್ದಾಗ ನನಗೆ ಒಂಥರ ಆಶ್ಚರ್ಯ ಆಯಿತು, ಇದೇನಪ್ಪ ಇದು ನಮ್ಮ ಅಪ್ಪನ್ನ ನಾನೇ ಸಿಗಾಕ್ಸ್ದಂಗೆ ಆಯಿತು ಅಂತ ಅನ್ನಂಗೂ ಆಯಿತು, ಇನ್ನೊಂದು ಕಡೆ ಒಳ್ಳೇದಾಯ್ತು ಅನ್ನಂಗೂ ಆಯಿತು. ಹ್ಞೂ ಛೇ,
ಇಂಥ ಕೆಲಸ ಯಾರು ಮಾಡಬಾರ್ದು ಕಣ್ರಿ. ಹಾ, ಹೊಟ್ಟೆಗೆ ಬೆಂಕಿ ಬಿದ್ದಂಗಾಗುತ್ತೆ ಬೆಳೆ ಬೆಳೆದಿರೋರ್ಗೆ. ಈ ತರ ಬೆಳೆ ಕೈಗೆ ಬಂದಾಗ ಹಿಂಗ್ ಬೆಂಕಿ ಇಡೋದು, ಈ ತರ ನಾಶ ಮಾಡೋದು ಯಾರಿಗೂ ಒಳ್ಳೇದಾಗಲ್ಲ. ಹಾ, ಅವ್ರ ಮನೆಯವ್ರಿಗೂ ಒಳ್ಳೇದಾಗಲ್ಲ, ಯಾರಿಗೂ ಒಳ್ಳೇದಾಗಲ್ಲ ಕಣ್ರಿ. ಛೇ, ಮಾವನ್ಗೆ ಹೇಳ್ಬಿಡಿ ಈ ತರ ಎಲ್ಲ ಮಾಡಕ್ ಹೋಗ್ಬೇಡಿ ಮತ್ತೊಮ್ಮೆ ಅಂತನ. ಹಾ, ಮತ್ತೆ ಏನ್ ತೀರ್ಮಾನ ಆಯ್ತು? ಹಾ, ಏನ್ ಶಿಕ್ಷೆ ಕೊಟ್ರು ಮಾವನ್ಗೆ?
ಇನ್ನೇನು ಮಾಡ್ತಾರೆ, ಒನ್ ಟು ಡಬಲ್ ಕಟ್ಕೊಡ್ಬೇಕು ಇವಾಗ ಅಪ್ಪಯ್ಯ. ಹಾಂ, ನಾನು ನನ್ನ ಮಕ ನೋಡ್ಕೊಂಡು ಲಸ್ಮಕಯ್ಯ ಜೈಲಿಗೆ ಕಳಿಸ್ದೆ ಬಿಟ್ಟೈತೆ ಅಷ್ಟೇನೆ. ಹಾಂ, ಬರೇನೆ ಇದು ಪರಿಹಾರ ಕೂಡ ಕೇಳಿ, ಒನ್ ಟು ಡಬಲ್ ಪರಿಹಾರ ಕೇಳಿ ಸುಮ್ಮನೆ ಬಿಟ್ಟೈತೆ. ಇಲ್ಲಿದ್ರೆ ಜೈಲಿಗೂ ಕಳಿಸಿರೋದು ಏನೋ ನನ್ನ ಮುಖ ನೋಡ್ಕೊಂಡು ಜೈಲಿಗೆ ಕಳಿಸ್ಲಿಲ್ಲ, ಸುಮ್ಮನಾತು. ಹಾಂ
ಹೌದೌದು, ಜೈಲಿಗೆ ಕಳಿಸ್ತಾಳೆ. ಏನು ಅಣ್ಣ ಬಂದು ಇಲ್ಲಿ ಈ ತರ ಮಾತಾಡ್ತಾ ಇದೀಯಾ? ಹಾ, ಅಪ್ಪನ್ಗೆ ಸಪೋರ್ಟ್ ಆಗಿ ನಿಂತ್ಕೋಬೇಕು ನೀನು. ಇವಾಗ ಅಪ್ಪನ ಕಡೆಗೆ ಮಾತಾಡೋದ್ ಬಿಟ್ಟು ನೀನು ಆ ಲಸ್ಮಕ್ಕನ ಕಡೆಗೆ ಮಾತಾಡ್ತೀಯಲ್ಲ. ಹಾ, ಇದೇನೇತ್ರ ಹಿಂಗ್ ಹೇಳ್ತಾ ಇದ್ಯಾ? ಮಾವನೇ ತಪ್ಪು ಮಾಡಿದಾರೆ ಅಂದ್ಮೇಲೆ ಹಾ ಮಾವನ್ ಪರವಾಗಿ ಮಾತಾಡಕ್ಕಾಗುತ್ತಾ? ಹಾ, ಎಲ್ಲ ತಿಳ್ಕೊಂಡಿರೋರು ಇವರು, ಇವರೇ ಹೋಗಿ ಕಳ್ಳರನ್ನ ಹಿಡ್ಕೊಂಡ್ ಬಂದಿದಾರಂತೆ. ಅಂತದ್ರಾಗೆ ಇವರು ಅವ್ರ ಪರವಾಗಿ ಮಾತಾಡಕ್ಕಾಗುತ್ತಾ? ಹಾ, ಆ, ಏನ್ ನೇತ್ರ, ತಪ್ಪು ಮಾಡಬಾರ್ದಾಗಿತ್ತು. ಮಾವ ಮಾಡಿರೋದು ತಪ್ಪೇನೆ, ಅದು ಯಾರೇ ಆದ್ರೂ ಶಿಕ್ಷೆ ಅನುಭವಿಸ್ಲೇಬೇಕು. ಹಾ, ಓಹೋ, ತಪ್ಪು ಮಾಡಿದಾರೆ ಅಂತ ಹೇಳಿ ಏನೇ ಶಿಕ್ಷೆ ಕೊಡ್ಸಕ್ ಬೇಕೆ? ಏನೇ ಶಿಕ್ಷೆ ಕೊಡಿಸ್ತೀಯ? ಶಿಕ್ಷೆನ ಬಾಯಿ ಮುಚ್ಕೊಂಡು ನಿಂತ್ಕ. ಹಾ, ಅಲ್ಲ, ಗುಡಿಸ್ಲಾಗಿದ್ದವಳನ್ನ ತಂದು ಅರಮನೆಗೆ ಇಕ್ಕೈತೆ ನಮ್ಮಪ್ಪ. ನಮ್ಮಪ್ಪಗೆ ಅನ್ಯಾಯ ಮಾಡಕ್ ನೋಡ್ತೀಯೇನೆ ನೀನು? ಹಾ,
ನೇತ್ರ ಸುಮ್ಮನೆ ಇರ್ತೀಯ? ಅವಳು ಯಾಕೆ ಬೈತಾ ಇದೀಯ? ಅವಳೇ ಸರಿಯಾಗಿ ಹೇಳ್ತಾ ಇದ್ದಾಳೆ. ಹಾಂ, ಯಾರಾದ್ರೂ ಆಗ್ಲಿ ಹೇಳು, ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಅನುಭವಿಸ್ಲೇಬೇಕು. ನನ್ನ ಮಕ ನೋಡ್ಕೊಂಡು ಜೈಲಿಗೆ ಕಳಿಸ್ತೇನೆ ಬರೀನಾ ದುಡ್ಡು ಇಸ್ಕೊಂಡು ಸುಮ್ಮನಾಗಕ್ಕೆ ಒಪ್ಕೊಂಡೈತೆ ಲಸ್ಮಕಯ್ಯ. ಏನಾದರೂ ನಾನು ಇರಲಿಲ್ಲ ಅಂತಂದ್ರೆ, ನಾನೇನಾದ್ರೂ ಆ ಕಳ್ಳರನ್ನ ಹಿಡಿಯಕ್ಕೆ ಹೋಗಿರ್ಲಿಲ್ಲ ಅಂತಂದ್ರೆ, ಅಲ್ಲಿಗೆ ಬರಲಿಲ್ಲ ಅಂತಂದ್ರೆ, ಹಾ ಲಸ್ಮಕ್ಕಯ್ಯ ಪರಿಹಾರ ಇಸ್ಕೊಂತಿರ್ಲಿಲ್ಲ, ಏನೂ ಇಲ್ಲ, ಪರಿಹಾರನ ಇಸ್ಕೊಂಡು ಜೈಲಿಗೆ ಕಳ್ಸೋದು. ಹಾಂ ತಿಳ್ಕೊ, ಅಪ್ಪಯ್ಯ ಜೈಲಿಗೆ ಹೋಗ್ಬೇಕಾಗಿತ್ತು. ಅಮ್ಮಗೆ ಬೇರೆ ಹುಷಾರಿಲ್ಲ, ಅಮ್ಮಗೆ ಬೇರೆ ನೆನಪಿಲ್ಲ. ಈಗ ಅಪ್ಪಯ್ಯ ಜೈಲಿಗೆ ಹೋಗಿ ಕುಕ್ಕೊಂಡಿದ್ರೆ ಏನಾಗೋದು ನಮ್ಮ ಪರಿಸ್ಥಿತಿ, ನಮ್ಮ ಮನೆ ಪರಿಸ್ಥಿತಿ? ಹಾ, ಅದನ್ನೆಲ್ಲ ಯೋಚನೆ ಮಾಡಿನೇ ಮತ್ತೀಗ ಅವಕ್ಕಯ್ಯ ಒನ್ ಟು ಡಬಲ್ ಪರಿಹಾರ ಇಸ್ಕೊಂಡು ಸುಮ್ಮನಾಗಿದ್ದು. ಹಾ, ಇಲ್ದಿದ್ರೆ ಏನೂ ಇಲ್ಲ.
ಹೌದೌದು, ನಿನ್ ಮಕ ನೋಡ್ಕೊಂಡು ಒಪ್ಕೊಂಡವಳೆ ಅವಳು. ಹಾ, ಒಪ್ಕೋಬೇಕಾದ್ದೆ, ಯಾಕೆಂದ್ರೆ ನೀನು ಅಪ್ಪನ ಸಿಗಾಕ್ಸಕ್ಕಂತಾನೆ ನೀನೇ ಹೋಗಿದ್ಯಲ್ಲ. ಹಾ, ಅದಕ್ಕೇನೆ. ಹಾ,
ನೇತ್ರ, ಅಪ್ಪಯ್ಯನೇ ಈ ಕೆಲಸ ಮಾಡ್ತೈತೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಹಾ, ಆ ಕಳ್ಳರು ಗೊತ್ತಿದೆ ನಮ್ಮ ಕೈಲಾಗಲ್ಲ, ಹೆಣ್ಮಕ್ಳೇ ಬರೀ ಬಾರಪ್ಪ ರಾಜ ಅಂತನ ಅವಕ್ಕಯ್ಯ ಕರೀತು, ಗುಂಡಜ್ಜಿನೂ ಕರೀತು. ಅದಕ್ಕೋಸ್ಕರ ಹೇಳ್ದೆ ಹೋದೆ ಅಷ್ಟೇನೆ ನಾನು ಅವ್ರು ಕರೆದಿದ್ಕೆ, ಅವ್ರ ಮರ್ಯಾದೆ ಕೊಟ್ಟು ಗುಂಡಜ್ಜಿಗೆ. ಹಾ, ಅದ್ ಬಿಟ್ಟೆ ಅಪ್ಪಯ್ಯನೇ ಬೆಂಕಿ ಇಡ್ಸೈತೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಹೋಗಿ ಅವ್ರನ್ನ ಹಿಡಿದು ಸರಿಯಾಗಿ ಚಚ್ಚಿದಾಗ್ಲೇ ಗೊತ್ತಾಗಿದ್ದು ಈ ಕೆಲಸ ಮಾಡ್ತಿರೋದು ಅಪ್ಪಯ್ಯನೇ ಅಂತನ. ಹಾ, ಅಲ್ಲಿವರೆಗೂ ನನಗೆ ಅಪ್ಪಯ್ಯ ಅನ್ನೋದು ಗೊತ್ತಿರ್ಲಿಲ್ಲ. ಹಾ
ಹೌದೌದು, ಅಪ್ಪನ ಸಿಗಾಕ್ಸಕ್ಕೆ ಒಟ್ನಲ್ಲಿ ಮಗನೇ ಕಾರಣ ಅನ್ನಂಗ ಆಯ್ತು. ನಿನ್ನಿಂದ ಇವತ್ತು ನಮ್ಮನೆಗೆ ನಷ್ಟ, ಮೂವತ್ ಸಾವಿರ ರೂಪಾಯಿ ನಷ್ಟ, ನಮ್ಮನೆ ಮರ್ಯಾದೆ ಬೀದಿ ಪಾಲಾಯ್ತು ಕಣು ಅಣ್ಣ. ಹಾ, ಅದನ್ನೆಲ್ಲ ಯೋಚನೆ ಮಾಡಲ್ಲ ನೀನು. ಅವಳೆ ಅವಳು ಲಸ್ಮಕ್ಕ ಹೇಳಿಳಂತೆ, ಗುಂಡಜ್ಜಿ ಹೇಳಿಳಂತೆ, ಇವನು ಹೋಗ್ಬಿಟ್ಟಂತೆ ಕಾಲ್ರನ್ನ ಹಿಡ್ಕೊಂಬರಕ್ಕೆ. ಹಾ, ಯಾಕೆ ಹೋಗ್ಬೇಕಾಗಿತ್ತು? ನಮಗೆ ಆಗದೆ ಇರೋರ ಪರವಾಗಿ ಕಳ್ಳರು ಹಿಡಿಯಕ್ಕಾಗ್ಲಿ ಯಾಕಾಗ್ಲಿ, ಆ ನಿನ್ಗೇನ್ ಮಾಡಕ್ ಕೆಲಸ ಇರ್ಲಿಲ್ವಾ? ಹೊಲ್ದಾಗ ಬೇಜಾನ್ ಕೆಲಸ ಇತ್ತು, ಕೆಲಸ ಮಾಡಕ್ ಹೋಗೋದ್ ಬಿಟ್ಟು ಕಳ್ಳರು ಹಿಡಿಯಕ್ ಹೋಗ್ಯಾವನಿ, ಅವರೇ ಅವರ ಕರೆದ್ರು ಅಂತಾನ. ಹಾ, ಈಗ ನೋಡು, ನೀನ್ ಹೋಗಿದ್ದ ತಪ್ಪಿಗೆ ಸರಿಯಾಗಿ ಆಯ್ತಲ್ಲ ಮಂಗಳಾರತಿ. ಅಪ್ಪಯ್ಗೂ ನನಗೂ ನಮ್ಮ ಮನೆಗೂ ಎಲ್ಲನ ಹಾ ನಷ್ಟ ಆಯ್ತು. ನೇತ್ರ, ನಿಮ್ಮ ಅಣ್ಣಂದೇನು ತಪ್ಪಿಲ್ಲ, ಸುಮ್ಮನೆ ಇರು. ಹಾ, ಅವ್ರೇನ್ ಮಾಡ್ತಾರೆ, ಏನೋ ಸಹಾಯ ಕೇಳಿದ್ರಲ್ಲ ಅಂತ ಹೇಳಿ ಹೋಗಿ ಸಹಾಯ ಮಾಡಿದ್ದಾರೆ ಅಷ್ಟೇನೆ. ಹಾ, ಆದ್ರೆ ಮಾವನೇ ಈ ತರ ಕೆಲಸ ಮಾಡಿರ್ತಾನೆ ಅಂತ ಅವ್ರಿಗೇನ್ ಗೊತ್ತಿರುತ್ತೆ ಹೇಳು? ಹಾ, ಗೊತ್ತಿದ್ರೆ ಅವ್ರೇನ್ ಹೋಗ್ತಾ ಇರ್ಲಿಲ್ಲ, ಯಾರನ್ನಾದ್ರೂ ಬೇರೆಯವ್ರನ್ನ ಕರ್ಕೊಂಡು ಹೋಗ್ರಿ ಅಂತನ ಹೇಳಿ ಸುಮ್ನಾಗೋರು. ಹಾ, ನನಗೆ ಯಾಕೆ ಅಂತಾನ. ಅಲ್ಲ, ಮಾವ ಇಷ್ಟಕ್ಕೂ ಮಾಡಿರೋ ಕೆಲ್ಸನ ಒಪ್ಕೊಂಡಿದಾರ? ಹಾ, ಏನು ಪರಿಹಾರ ಕೊಡ್ಬೇಕಂತ ಅವ್ರಿಗೆ? ನನ್ನೇನ್ ಕೇಳ್ತಿ, ನಿನ್ ಗಂಡ ಇಲ್ಲೇ ಇಲ್ವಾ ಕೇಳ್ಕ. ಹಾ, ಇವನಿಂದನ ನಮ್ಮನೆ ಅಂತೂ ಉದ್ಧಾರ ಆಗಲ್ಲ, ಹಾ, ನಾಶ ಆಗೋಗುತ್ತೆ. ನೀನು ನಿನ್ನಿಂದನೂ ಇವನಿಂದನು. ನೀನ್ ಯಾವಾಗ ಈ ಮನೆಗೆ ಬಂದು ಸೇರ್ಕೊಂಡು ನಮ್ಮ ಮನೆಗೆ ಗ್ರಾಚಾರ ಸುತ್ಕೊಂಡು ಒಂದೊಂದೇ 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 ಕಿತ್ಕೊಂಡು ಹೋಗ್ತಾ ಐತಿ. ಅವಾಗ ಐದು ಎಕರೆ ಜಮೀನು ಹೋಯ್ತು. ಇವಾಗ ನಮ್ಮಮ್ಮಯ್ಯ ನಮ್ಮಪ್ಪಯ್ಯ ಅಲ್ಲ ನಮ್ಮಪ್ಪಯ್ಯ ಜೈಲಿಗೆ ಹೋಗಿ ಬಂತು ಒಂದ್ಸಲನ. ಇವಾಗ ಮೂವತ್ತು ಸಾವಿರ ರೂಪಾಯಿ ನುಣ್ಣಗೆ ಬೋಳಸ್ಕೊಂಡು ಹೋತು. ಹಾ, ಇನ್ನ ಏನೇನಾಗುತ್ತೋ ಏನ್ ಕತ್ತೀಯ. ಅಯ್ಯೋ ನೇತ್ರ, ಸುಮ್ನೆ ಏನೇನೋ ಮಾತಾಡ್ಬಿಡ. ಮಾವ ಎಲ್ಲೋದ್ರು ಮನೆ ಕರ್ಕೊಂಬರಕ್ಕಿಲ್ವಾ? ಹಾ, ಓಹೋ, ಈಗೇನೋ ಬಾರಿ ಪ್ರೀತಿ ಇರೋ ತರ ನಾಟಕ ಮಾಡ್ತಾ ಇದೀಯ. ಹೋಗಿ ಹುಡ್ಕೊಂಡು ಹೋಗಿ ಕರ್ಕೊಂಬರೋ. ನನಗೆ ಹೇಳ್ತಿ ಮನೆ ಕರ್ಕೊಂಬರ್ಬೇಕಾಗಿತ್ತಂತೆ. ಓಹೋ, ಏನ್ ಮನೆ ಕರ್ಕೊಂಬಂದಿದ್ರೇನೋ ಇವಳು ಎಲ್ ನಮ್ಮಪ್ಪ ಬಂದಿರೋ ಆರೋಪನೆಲ್ಲನ ತನ್ನ ಮೇಲೆ ಹೊತ್ಕೊಂಡ್ಬಿಟ್ಟಿದ್ಲೇನೋ. ಅಲ್ಲ ನೇತ್ರ, ಅವಮಾನ ಆಯ್ತು ಅಂತ ಮಾವ ಎಲ್ಲೋದ್ರೋ ಏನೋ ಕರ್ಕೊಂಬಂದಿದ್ರೆ ಚೆನ್ನಾಗಿರೋದು ಅಂತ ಹೇಳಿದ್ದು ಅಷ್ಟೇನೆ. ನೀನ್ ಯಾಕೆ ಹಿಂಗ್ ಮಾತಾಡ್ತೀಯ ಎಲ್ಲದಕ್ಕೂ ಉಲ್ಟಾನ? ರೀ, ಮಾವ ಎಲ್ಲೋದ್ರೋ ಏನೋ, ಹೋಗಿ ಕರ್ಕೊಂಬರೋಗ್ರಿ ಹೋಗಿ. ಅವಮಾನ ಆಯ್ತು ಅಂತ ಹೇಳಿ ನಮ್ಮಪ್ಪ ಏನು ಸಾಯಕ್ ಹೋಗಿಲ್ಲ ಕಣಿ, ಪಲ್ತಕ್ ಪಲ್ತಕ್ ಹೋಗಿರುತ್ತೆ ಬರುತ್ತೆ. ಏನು ನಮ್ಮ ಅಪ್ಪ ಏನೇನು ಹುಡುಕಿ ಕರ್ಕೊಂಬರೋದ್ ಬೇಕಾಗಿಲ್ಲ. ನನ್ನ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ ನಾನು ಅವ್ರನ್ನ ನೋಡ್ಕೋಬೇಕು ಮೊದ್ಲು ಹೋಗಿ. ಹೌದು ಚಿಕ್ಕಮ್ಮರೇ, ಹೋಗ್ರಿ, ಒಳಗಡೆ ಎದ್ದಿದ್ದಾರೆ ಅನ್ಸುತ್ತೆ, ಹೋಗಿ ನೋಡ್ಕೊ ಹೋಗ್ರಿ, ಹಾಲು ಪಾಲು ಕುಡ್ಸೋಗ್ರಿ ಹೋಗಿ ನೀವು. ಸುಮ್ಮನೆ ಯಾಕೆ ಸುಮ್ಮನೆ ಮಾತಾಡಿ ಯಾಕೆ ಜಗಳ ಮಾಡ್ಕೊಂತೀರಾ, ಈಗ ಆಗಿರೋದೇ ಸಾಕು, ಹೋಗ್ರಿ ಚಿಕ್ಕಮ್ಮರೇ. ಅಯ್ಯೋ ಮಲ್ಲಿ, ಸುಮ್ಮನೆ ಇರು, ಸುಮ್ಮನೆ ಯಾಕೆ ಮಾತಾಡಿ ಜಗಳ ಮಾಡ್ಕೊಂತೀರಾ? ಏನು ಮಾತಾಡಕ್ ಹೋಗ್ಬೇಡ್ರಿ ಚಿಕ್ಕ ಸಾವ್ಕಾರ್ರೆ, ದಯವಿಟ್ಟು ಏನು ಮಾತಾಡಕ್ ಹೋಗ್ಬೇಡ್ರಿ. ಸಾವ್ಕಾರ ಎಲ್ಲಿದ್ದಾರೆ ಅಂತೇಳಿ ಕರ್ಕೊಂಬರ್ರಿ. ಹೌದು ಗುಲಾಬಿ, ನೀನು ಹೇಳ್ತಾ ಇರೋದು ಸರಿಯಾಗೇ ಐತಿ. ಹಾ, ಇವಾಗ ಜಗಳ ಮಾಡ್ಕೊಂಡ್ರೆ ಇನ್ನೂ ಜಾಸ್ತಿ ಇದಾಗುತ್ತೆ. ಹ್ಮ್, ನೀನು ಹೋಗಿ ಅತ್ತೆ ಎಲ್ಲೋದ್ರು ಒಂದ ಮಾಡಕ್ಕಂತ ಹೋದ್ರು ಅವ್ರನ್ನ ಕರ್ಕೊಂಬ. ಸರಿ ಆಯ್ತು, ನಾನು ಅವ್ರನ್ನ ಕರ್ಕೊಬರ್ತೀನಿ. ಸಾವ್ಕಾರನ್ನ ಕರ್ಕೊಂಬರ್ರಿ ಚಿಕ್ಕ ಸಾವ್ಕಾರ, ನೀವು ಹೋಗಿ.
ಆಯ್ತಾಯ್ತು, ಕರ್ಕೊಂಬರ್ತೀನಿ ಹೇಳ್ರಿ.
ರೀ, ಪರಿಹಾರ ಕೊಡ್ಬೇಕಂತ ಯಾವಾಗ ಕೊಡ್ಬೇಕಂತೆ? ಏನ್ ನಾಳೆ ಕೊಟ್ರಾ?
ಇನ್ನೂ ಕೊಟ್ಟಿಲ್ಲ, ಒಂದು ವಾರ ಟೈಮ್ ಕೊಟ್ಟಿದ್ದಾರೆ, ಒಂದು ವಾರದೊಳಗಡೆ ಕೊಡಬೇಕು ಅಂತ ಹೇಳವ್ರೆ. ಹ್ಞೂ
ಹೌದಾ? ಆ ಕಳ್ಳರು ಅವ್ರೇನ್ ಅವ್ರನ್ನೇನ್ ಮಾಡಿದ್ರಿ?
ಅವ್ರನ್ನ ಏನೋ ಲಸ್ಮಕಯ್ಯ ಇಂಥ ಕೇಳ್ಕೊಂತ ಇದ್ರೆ ಕ್ಷಮಿಸಮ್ಮ ಅಂತಾನ, ಏನೋ ಕ್ಷಮಿಸಿ ಬಿಟ್ರೇನೋ, ಇಂಥ ಕೆಲಸ ಮಾಡಬೇಡ್ರಿ ಅಂತ ಮಕ್ಕೋಗುದು ಕಳ್ಸಿದ್ರು ಅವ್ರು. ನಿನ್ನೇನು ಮಾಡೋದು, ಜೈಲಿಗೆ ಕಳ್ಸಿದ್ರೆ ಸುಮ್ಮನೆ ಅವ್ರ ಜೀವನ ಹಾಳಾಗುತ್ತೆ ಹಂಗೆ ಹಿಂಗೆ ಅಂತ ಕಣ್ಣೀರು ಹಾಕಿದ್ರು ಅವರು. ಅದಕ್ಕೆ ಸುಮ್ಮನಾದ್ರು, ಇಲ್ದಿದ್ರೆ ಅವ್ರನ್ನ ಜೈಲಿಗೆ ಕಳ್ಸಾರು. ಅವ್ರು ಹೋಗಿದ್ರೆ ಅಪ್ಪ ಇನ್ನು ಹೋಗ್ಬೇಕಾಗೋದು. ಹ್ಞೂ ನನ್ನ ಮಕ ನೋಡ್ಕೊಂಡು ಲಸ್ಮಕ್ಕೈನೋ ಸೀನಣ್ಣನೋ ಸುಮ್ಮನಾದ್ರು, ಇಲ್ದಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಿದ್ರು, ಯಾವ ಪರಿಹಾರನೂ ಬೇಡ ಏನು ಬೇಡ ಅಂತಾನ. ಹಾಂ.
ಹೌದಾ? ಅಯ್ಯೋ, ಹೆಂಗೋ ಬಿಡ್ರಿ, ನೀವು ಹೋಗೋದ್ಕೆ ಅತ್ತ ಮಾವ ಜೈಲಿಗೆ ಹೋಗೋದ್ರಿಂದ ತಪ್ಪಿಸ್ಕೊಂಡ್ರು. ಹ್ಮ್ ಸರಿ, ಮಾವ ಎಲ್ಲಿದ್ದಾರೋ ಏನೋ, ಹೋಗಿ ಕರ್ಕೊಂಬರೋಗ್ರಿ. ಎಲ್ಲಿಗೋದ್ರ ಏನೋ, ಪಾಪ ಅವಮಾನ ಆಯ್ತು ಅಂತ ಆಮೇಲೆ ಏನಾದರೂ ಎಲ್ಲಾನು ಹೋಗಿ ಹೆಚ್ಚು ಕಮ್ಮಿ ಆದ್ಗಿದಾತು. ಹೋಗ್ರಿ ಜಲ್ದಿ.
ಸರಿ ಆಯ್ತು ಬಿಡು, ಅವ್ರೇನು ಏನು ಅಂತದೇನೋ ಏನು ಮಾಡ್ಕೊಳಂತಾರಲ್ಲ, ಅದಕ್ಕೆ ನೀನೇನು ಭಯ ಪಡಕ್ಕೆ ಹೋಗ್ಬೇಡ, ನೋಡ್ಕೊಂಬತ್ತೀನಿ ಇರು.
ಅತ್ತೆ ಒಂದ ಮಾಡಕ್ಕಂತ ಹೋದ್ರು, ಅವ್ರು ಎಲ್ಲಿಗೆ ಹೋದ್ರಪ್ಪ ದೇವ್ರೇ? ಅಯ್ಯೋ, ಏನಿದು, ಒಂದರಿಂದ ಒಂದು ಸಮಸ್ಯೆಗಳು ಬತ್ತಲೇ ಇದ್ದಾವೆ. ಏನಾಯ್ತೋ ಏನೋ. ಮನೇಲಿ ಯಾವ್ದಾದ್ರು ಶಾಂತಿ ಪೂಜೆನ ಮಾಡಿಸ್ಬೇಕು. ಹ್ಮ್ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.